ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತ ಮೂರನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ ಏಕಾಶೀತಿಪದವಾಸ್ತು ನಿರ್ಣಯ, ಗೃಹಾರಂಭಕ್ಕೆ ಉಚಿತವಾದ ಕಾಲ, ಮಾಸಫಲ, ನಕ್ಷತ್ರಫಲ, ವಾರಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಇನ್ನು ಮುಂದೆ ಮನೆ ಕಟ್ಟುವುದಕ್ಕೆ ಉಚಿತವಾದ ಕಾಲದ ನಿರ್ಣಯವನ್ನು ಹೇಳುವೆನು. ಯಾವಾಗಲೂ ಒಳ್ಳೆಯ ವೇಳೆಯನ್ನು ನೋಡಿ ಮನೆಯನ್ನು ಕಟ್ಟಲು ಪ್ರಾರಂಭಿಸಬೇಕು. ಚೈತ್ರ ಮಾಸದಲ್ಲಿ ಮನೆಯನ್ನು ಕಟ್ಟಿಸುವವನು ರೋಗಗ್ರಸ್ತನಾಗುತ್ತಾನೆ. ವೈಶಾಖದಲ್ಲಿ ಉತ್ತಮವಾದ ಹಸುವನ್ನು ಪಡೆಯುತ್ತಾನೆ. ಜ್ಯೇಷ್ಠದಲ್ಲಾದರೂ ಮೃತ್ಯುವಿಗೆ ತುತ್ತಾಗುತ್ತಾನೆ. ಆಷಾಢದಲ್ಲಿ ಒಳ್ಳೆಯ ಭೃತ್ಯರ ಮತ್ತು ಪಶುಗಳ ಲಾಭವಾಗುವುದು. ಶ್ರಾವಣದಲ್ಲಿ ಭೃತ್ಯ ಪ್ರಾಪ್ತಿಯು, ಭಾದ್ರಪದದಲ್ಲಿ ಹಾನಿಯು ಒದಗುವವು. ಆಶ್ವಯುಜ ಮಾಸದಲ್ಲಿ ಪತ್ನಿಗೆ ಕೇಡು ಸಂಭವಿಸುವುದು. ಕಾರ್ತೀಕದಲ್ಲಿ ಧನಧಾನ್ಯಗಳ ಲಾಭವಾಗುವುದು. ಮಾರ್ಗಶೀರ್ಷದಲ್ಲಿ ಅನ್ನಪ್ರಾಪ್ತಿಯು, ಪುಷ್ಯಮಾಸದಲ್ಲಿ ಚೋರಭಯವೂ ಉಂಟಾಗುವವು. ಮಾಘಮಾಸದಲ್ಲಿ ಹಲವು ವಿಧಗಳಿಂದ ಲಾಭವೇನೋ ಆಗುವುದು, ಆದರೆ ಅಗ್ನಿಯಿಂದ ಬಾಧೆಯುಂಟಾಗುವುದು. ಫಾಲ್ಗುಣದಲ್ಲಿ ಬಂಗಾರವು ಸಿಕ್ಕುವುದು, ಸಂತಾನವು ಅಭಿವೃದ್ಧಿಯಾಗುವುದು. ಅಶ್ವಿನಿ, ರೋಹಿಣಿ, ಮೂಲ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಉತ್ತರಾಭಾದ್ರೆ, ಮೃಗಶಿರೆ, ಸ್ವಾತಿ, ಹಸ್ತ, ಅನುರಾಧೆ ಈ ನಕ್ಷತ್ರಗಳು ಗೃಹಾರಂಭಕ್ಕೆ ಪ್ರಶಸ್ತವಾದವು.
ಭಾನುವಾರ ಮಂಗಳವಾರ ಹೊರತು ಉಳಿದ ವಾರಗಳೆಲ್ಲ ಶುಭಪ್ರದವಾದವು. ವ್ಯಾಘಾತ, ಶೂಲ, ವ್ಯತಿಪಾತ, ಗಂಡ ಈ ಯೋಗಗಳು ಅಶುಭವಾದವು. ವಿಷ್ಕಂಭ, ಗಂಡ, ಪರಿಗ, ವಜ್ರಗಳೆಂಬ ಯೋಗಗಳಲ್ಲೂ ಶ್ವೇತ, ಮೈತ್ರ, ಮಾಹೇಂದ್ರ, ಗಾಂಧರ್ವ, ಅಭಿಜಿತ್, ರೌಹಿಣ, ವೈರಾಜ ಮತ್ತು ಸಾವಿತ್ರಗಳೆಂಬ ಮುಹೂರ್ತಗಳಲ್ಲೂ ಮನೆ ಕಟ್ಟಲು ಪ್ರಾರಂಭಿಸಬೇಕು. ಚಂದ್ರ ಸೂರ್ಯರ ಬಲವಿರುವ ಶುಭ ಲಗ್ನವನ್ನು ಆರಿಸಬೇಕು. ಮೊತ್ತಮೊದಲು ಕಂಬ, ನಿಲುವು ಮುಂತಾದುವನ್ನು ನಿಲ್ಲಿಸುವುದು ಹೊರತು ಮತ್ತೇನನ್ನೂ ಮಾಡಬಾರದು. ದೇವಾಲಯ, ಕೊಳ, ಬಾವಿ ಮುಂತಾದವುಗಳ ನಿರ್ಮಾಣಕ್ಕೂ ಈ ಹಿಂದೆ ಹೇಳಿದ ಶುಭ ಲಗ್ನಗಳೇ ತಕ್ಕವು. ಮೊದಲು ಭೂಮಿಯನ್ನು ಪರೀಕ್ಷಿಸಬೇಕು. ಅನಂತರ ಕಟ್ಟಡವನ್ನು ರಚಿಸಬೇಕು. ಬ್ರಾಹ್ಮಣಾದಿ ನಾಲ್ಕು ವರ್ಣದವರಿಗೆ ಕ್ರಮವಾಗಿ ಬಿಳುಪು, ಕೆಂಪು, ಹಳದಿ ಮತ್ತು ಕಪ್ಪು ಬಣ್ಣದ ನೆಲವು ಪ್ರಶಸ್ತವಾದುದು. ಆದುದರಿಂದ ಭೂಮಿಯನ್ನು ಪರೀಕ್ಷಿಸುವುದು ಅವಶ್ಯಕ. ಕಟ್ಟಡವನ್ನು ಕಟ್ಟುವ ನೆಲದ ಮಣ್ಣು ಸಿಹಿಯಾಗಿದ್ದರೆ ಬ್ರಾಹ್ಮಣನಿಗೂ, ಉಪ್ಪಾಗಿದ್ದರೆ ಕ್ಷತ್ರಿಯನಿಗೂ, ಕಹಿಯಾಗಿದ್ದರೆ ವೈಶ್ಯನಿಗೂ, ಒಗಚಾಗಿದ್ದರೆ ಶೂದ್ರನಿಗೂ ಒಳ್ಳೆಯದು. ಭೂಮಿಯನ್ನು ಪರೀಕ್ಷಿಸುವ ರೀತಿ ಹೇಗೆಂದರೆ, ಒಂದು ಮೊಳ ಆಳದ ಹಳ್ಳವನ್ನು ತೋಡಿ ಅದರ ಸುತ್ತಲೂ ಚೆನ್ನಾಗಿ ಸಾರಿಸಿ ಹಸಿಯ ಮಣ್ಣಿನ ಶ್ರಾವೆಯಲ್ಲಿ ತುಪ್ಪವನ್ನು ತುಂಬಿ ಅದಕ್ಕೆ ನಾಲ್ಕು ದಿಕ್ಕಿಗೂ ನಾಲ್ಕು ಬತ್ತಿಗಳನ್ನು ಹಾಕಿ ಹಳ್ಳದಲ್ಲಿಟ್ಟು ಹತ್ತಿಸಬೇಕು. ಪೂರ್ವ, ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳಲ್ಲಿ ಯಾವ ಕಡೆಯ ಬತ್ತಿ ಚೆನ್ನಾಗಿ ಉರಿಯುವುದೋ ಅದನ್ನು ಗಮನಿಸಿ ಪೂರ್ವ ದಿಕ್ಕಿನಲ್ಲಿ ಪ್ರಕಾಶವು ಹೆಚ್ಚಾಗಿದ್ದರೆ ಆ ನಿವೇಶನವು ಬ್ರಾಹ್ಮಣನಿಗೆ ಪ್ರಶಸ್ತವಾದುದೆಂದು, ದಕ್ಷಿಣದಲ್ಲಿ ಪ್ರಕಾಶವು ಅಧಿಕವಾಗಿದ್ದರೆ ಕ್ಷತ್ರಿಯನಿಗೆ ಒಳ್ಳೆಯದೆಂದು ತಿಳಿಯಬೇಕು. ಹೀಗೆಯೇ ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳು ಕ್ರಮವಾಗಿ ವೈಶ್ಯ ಶೂದ್ರರಿಗೆ ಶುಭವಾದುವೆಂದು ಅರಿಯಬೇಕು.
ಎಲ್ಲ ದಿಕ್ಕುಗಳಲ್ಲಿಯೂ ದೀಪವು ಚೆನ್ನಾಗಿ ಉರಿದರೆ ಸಾಮೂಹಿಕ ವಾಸ್ತುವೆನಿಸುವುದು. ಅದು ದೇವಾಲಯಗಳನ್ನು ಉಪ್ಪರಿಗೆ ಮನೆಗಳನ್ನು ಕಟ್ಟಲು ಸರ್ವವರ್ಣದವರಿಗೂ ಶುಭಕರವಾದುದು. ತರುವಾಯ ಒಂದು ಮೊಳದಾಳದ ಆ ಹಳ್ಳವನ್ನು ಪರೀಕ್ಷೆಗೋಸುಗ ಮುಚ್ಚಬೇಕು. ತೋಡಿದ ಮಣ್ಣು ಉಳಿದರೆ ಸಂಪತ್ತು ಉಂಟಾಗುವುದು. ಸಾಲದೇ ಬಂದರೆ ಹಾನಿ ಸಂಭವಿಸುವುದು. ಹೆಚ್ಚು ಕಡಿಮೆಯಾಗದಂತೆ ಸರಿಹೋದರೆ ಲಾಭ ನಷ್ಟಗಳು ಸಮನಾಗುವವು. ಇದಿಲ್ಲದಿದ್ದರೆ ಮತ್ತೊಂದು ಬಗೆಯ ಪರೀಕ್ಷೆಯಿದೆ. ನಿವೇಶನದಲ್ಲಿ ಸ್ವಲ್ಪ ಸ್ಥಳವನ್ನು ನೇಗಿಲಿನಿಂದ ಉತ್ತು ಅದರಲ್ಲಿ ಬಗೆ ಬಗೆಯ ಬೀಜಗಳನ್ನು ಬಿತ್ತಬೇಕು. ಅವು ಮೂರು, ಐದು ಅಥವಾ ಏಳು ದಿನಗಳಲ್ಲಿ ಮೊಳೆಯುವವು. ಬಲು ಬೇಗನೆ ಮೊಳೆತರೆ ಭೂಮಿ ಉತ್ತಮವಾದುದು. ಬಲು ತಡವಾದರೆ ಆ ನೆಲವು ಪ್ರಶಸ್ತವಲ್ಲ. ಅದನ್ನು ಖಂಡಿತವಾಗಿ ಬಿಟ್ಟು ಬಿಡಬೇಕು. ಈ ಹಿಂದೆ ಹೇಳಿದಂತೆ ಪರೀಕ್ಷೆ ಮಾಡಿದ ಬಳಿಕ ನೆಲವನ್ನು ಮೂಲಿಕೆಗಳ ಜಲದಿಂದಲೂ ಪಂಚಗವ್ಯದಿಂದಲೂ ಪ್ರೋಕ್ಷಿಸಬೇಕು. ತರುವಾಯ ವಾಸ್ತುಪೂಜೆಗಾಗಿ ಎಂಬತ್ತೊಂದು ಮನೆಗಳುಳ್ಳ ಚೌಕವನ್ನು ರಚಿಸಬೇಕು. ಅದು ಎಂತೆಂದರೆ ಪೂರ್ವ ಪಶ್ಚಿಮವಾಗಿ ಹತ್ತು ಗೆರೆಗಳನ್ನು, ದಕ್ಷಿಣೋತ್ತರವಾಗಿ ಹತ್ತು ಗೆರೆಗಳನ್ನು ಎಳೆಯಬೇಕು. ಮೊದಲು ಚಿನ್ನದ ಸಲಾಕೆಯಿಂದಲೂ ಅದರ ಮೇಲೆ ಹಿಟ್ಟಿನಿಂದಲೂ ರೇಖೆಗಳನ್ನು ರಚಿಸಬೇಕು. ಸುತ್ತಲೂ ದಾರವನ್ನು ಕಟ್ಟಬೇಕು. ಎಲ್ಲ ಬಗೆಯ ಕಟ್ಟಡಗಳ ವಾಸ್ತು ಪೂಜೆಯಲ್ಲಿಯೂ ಹೀಗೆ ದಕ್ಷಿಣೋತ್ತರವಾಗಿ ಒಂಬತ್ತು, ಪೂರ್ವ ಪಶ್ಚಿಮವಾಗಿ ಒಂಬತ್ತು, ಒಟ್ಟು ಎಂಬತ್ತೊಂದು ಮನೆಗಳುಳ್ಳ ಚೌಕವೇ ಆಗಬೇಕು. ವಾಸ್ತುಶಾಸ್ತ್ರದ ವಿಧಿಯನ್ನು ಅರಿತು ಈ ಮನೆಗಳಲ್ಲಿ ನಲವತ್ತೈದು ಮಂದಿ ದೇವತೆಗಳನ್ನು, ಹೊರಸುತ್ತಿನಲ್ಲಿ ಮೂವತ್ತೆರಡು ಮಂದಿ, ಒಳಗೆ ಹದಿಮೂರು ಮಂದಿ ಆವಾಹನ ಮಾಡಿ ಪೂಜಿಸಬೇಕು.
ಆ ದೇವತೆಗಳ ಹೆಸರನ್ನು ಸ್ಥಾನಗಳನ್ನು ಹೇಳುವೆನು ಕೇಳಿ. ಈಶಾನ್ಯ ಮೊದಲಾದ ಮೂಲೆಗಳಲ್ಲಿ ಅವರನ್ನು ಆವಾಹಿಸಿ ಹವಿಸ್ಸಿನಿಂದ ಪೂಜಿಸಬೇಕು. ಅಗ್ನಿ, ಪರ್ಜನ್ಯ, ಜಯಂತ, ಇಂದ್ರ, ಸೂರ್ಯ, ಸತ್ಯ, ಭೃಶ, ಆಕಾಶ, ವಾಯು, ಪೂಷ, ವಿತಥ, ಗೃಹಕ್ಷತ, ಯಮ, ಗಂಧರ್ವ, ಭೃಂಗರಾಜ, ಮೃಗ, ಪಿತೃಗಣ, ದೌವಾರಿಕ, ಸುಗ್ರೀವ, ಪುಷ್ಪದಂತ, ವರುಣ, ಅಸುರ, ಶೇಷ, ಪಾಪ, ರೋಗ, ಅಹಿ, ಮುಖ್ಯ, ಭಲ್ಲಾಟ, ಸೋಮ, ಸರ್ಪ, ಅದಿತಿ, ದಿತಿ ಈ ಮೂವತ್ತೆರಡು ಮಂದಿಯೂ ಹೊರಸುತ್ತಿನಲ್ಲಿ ಪೂಜಿಸಲ್ಪಡಬೇಕಾದವರು. ಇನ್ನು ಒಳಗಡೆಯಲ್ಲಿ ಆವಾಹಿಸಬೇಕಾದ ದೇವತೆಗಳ ಹೆಸರನ್ನು ಹೇಳುವೆನು ಕೇಳಿರಿ. ಆಪ, ಸಾವಿತ್ರ, ಜಯ, ರುದ್ರ ಈ ನಾಲ್ವರನ್ನು ಕ್ರಮವಾಗಿ ಈಶಾನ್ಯ, ಆಗ್ನೇಯ, ನೈಋತ್ಯ ಮತ್ತು ವಾಯವ್ಯ ಮೂಲೆಗಳಲ್ಲಿ ಪೂಜಿಸಬೇಕು. ನಡುವಣ ಒಂಬತ್ತು ಮನೆಗಳಲ್ಲಿ ಬ್ರಹ್ಮನು, ಅವನ ಸುತ್ತಲೂ ನೆರೆಯ ಮನೆಗಳಲ್ಲಿ ಒಂದನ್ನು ಬಿಟ್ಟು ಮತ್ತೊಂದರಲ್ಲಿ ಎಂಟು ಜನ ಸಾಧ್ಯರು ಇರುವರೆಂದು ಅರಿಯಬೇಕು. ಪೂರ್ವ ದಿಕ್ಕಿನಿಂದ ಪ್ರಾರಂಭಿಸಿ ಅವರ ಹೆಸರುಗಳನ್ನು ಹೇಳುವೆನು ಕೇಳಿ. ಅರ್ಯಮ, ಸವಿತೃ, ವಿವಸ್ವಂತ, ವಿಬುಧಾಧಿಪ, ಮಿತ್ರ, ರಾಜಯಕ್ಷ್ಮ, ಪೃಥ್ವೀಧರ, ಅಪವತ್ಸ ಈ ಎಂಟು ಮಂದಿಯೂ ಬ್ರಹ್ಮನ ಸುತ್ತಲೂ ಇರುವರು. ಆಪ, ಅಪವತ್ಸ, ಪರ್ಜನ್ಯ, ಅಗ್ನಿ, ದಿತಿ ಎಂಬ ಐವರು ಅಂಕಣದ ಅಧಿಪತಿಗಳು. ಇವರು ಒಂದು ಗುಂಪಿನವರು. ಹೀಗೆ ಎಲ್ಲ ಮೂಲೆಗಳಲ್ಲಿಯೂ ಅಂಕಣದ ಅಧಿಪತಿಗಳ ವರ್ಗಗಳು ಇವೆಯೆಂದು ತಿಳಿಯಬೇಕು. ಈ ಕೋಣವರ್ಗಗಳ ನಡುವೆ ಬ್ರಹ್ಮಪದದ ಸುತ್ತ ನಾಲ್ಕು ಕಡೆಗಳಲ್ಲಿಯೂ ಎರಡು ಮನೆಗಳ ಅಗಲ ಮತ್ತು ಮೂರು ಮನೆಗಳ ಉದ್ದವಿರುವ ಪ್ರದೇಶವು ಏರ್ಪಡುವುದು. ಪೂರ್ವ ದಿಕ್ಕಿನಿಂದ ಕ್ರಮವಾಗಿ ಅರ್ಯಮ, ವಿವಸ್ವಂತ, ಮಿತ್ರ, ಪೃಥ್ವೀಧರ ಎಂಬ ನಾಲ್ವರು ದೇವತೆಗಳು ಇವುಗಳಿಗೆ ಅಧಿಪತಿಗಳಾಗಿರುವರು. ವಾಸ್ತುಚಕ್ರದಲ್ಲಿ ನೇರವಾಗಿ ಎಳೆಯಬೇಕಾದ ರೇಖೆಗಳನ್ನು ಈಗ ಹೇಳುವೆನು ಕೇಳಿ.
ವಾಯುದೇವತಾಕವಾದ ಮನೆಯಿಂದ ರೋಗದೇವತಾಕವಾದ ಮನೆಯವರೆಗೆ ಸರಳ ರೇಖೆಯನ್ನು ಎಳೆಯಬೇಕು. ಹೀಗೆಯೇ ಪಿತೃವಿನಿಂದ ಅಗ್ನಿಗೂ, ಮುಖ್ಯದಿಂದ ಭೃಶಕ್ಕೂ, ಶೇಷದಿಂದ ವಿತತಕ್ಕೂ, ಸುಗ್ರೀವದಿಂದ ಅದಿತಿಗೂ, ಮೃಗದಿಂದ ಪರ್ಜನ್ಯಕ್ಕೂ ರೇಖೆಗಳನ್ನು ಎಳೆಯಬೇಕು. ಇವುಗಳಿಗೆ ವಂಶರೇಖೆಗಳೆಂದು ಹೆಸರು. ಕೆಲವು ವೇಳೆ ಜಯದವರೆಗೆ ಮಾತ್ರ ಎಳೆಯುವುದೂ ಇದೆ. ಈ ರೇಖೆಗಳ ಸಂಧಿ ಪ್ರದೇಶದಲ್ಲಿ ಪದ, ಮಧ್ಯ, ಸಮ, ಮರ್ಮ ಎಂಬ ನಾಲ್ಕು ಚೌಕಗಳು ಏರ್ಪಡುವವು. ಕೋಣಸ್ಥಾನಗಳನ್ನು ತ್ರಿಶೂಲವೆನ್ನುವರು. ಕಂಬಗಳನ್ನು ನೆಡುವಾಗಲೂ ತೊಲೆಗಳನ್ನು ಏರಿಸುವಾಗಲೂ ನೆಲದೊಳಗೆ ಮೊಳೆ, ಮೂಳೆ ಮೊದಲಾದ ಅಶುಚಿಯಾದ ಪದಾರ್ಥಗಳು ಇಲ್ಲದಂತೆ ಶೋಧಿಸಬೇಕು. ವಾಸ್ತುಪುರುಷನು ಈ ಹಿಂದೆ ಹೇಳಿದ ಸಕಲ ದೇವತೆಗಳ ಸ್ವರೂಪದಿಂದ ಇರುವನು. ಪಿತೃಪದದಿಂದ ಅಗ್ನಿಪದದವರೆಗೆ ಇರುವ ಅಂತರವೇ ಅವನ ಎತ್ತರ. ಅಗ್ನಿಯು ಅವನ ತಲೆ, ಆಪನು ಮುಖ, ಪೃಥ್ವೀಧರ ಅರ್ಯಮ ಇವರಿಬ್ಬರೂ ಹೆಗಲುಗಳು. ಆಪವತ್ಸನು ವಕ್ಷಸ್ಥಳದಲ್ಲಿಯೂ, ದಿತಿ ಮತ್ತು ಪರ್ಜನ್ಯರು ಕಣ್ಣುಗಳಲ್ಲಿಯೂ, ಅದಿತಿ ಮತ್ತು ಜಯಂತರು ಕಿವಿಗಳಲ್ಲಿಯೂ ನೆಲೆಸಿರುವರು. ಸರ್ಪ ಮತ್ತು ಇಂದ್ರರನ್ನು ಭುಜಗಳಲ್ಲಿಯೂ, ಸೂರ್ಯ, ಸತ್ಯ, ಭೃಶ, ಆಕಾಶ, ವಾಯು ಈ ಐವರನ್ನು ಬಲದೋಳಿನಲ್ಲೂ, ಸೋಮ, ಭಲ್ಲಾಟ, ಮುಖ್ಯ, ಅಹಿ, ರೋಗ ಈ ಐವರನ್ನು ಎಡದೋಳಿನಲ್ಲಿಯೂ ಧ್ಯಾನಿಸಬೇಕು. ರುದ್ರ, ರಾಜಯಕ್ಷ್ಮ ಇವರು ಎಡಗೈಯನ್ನು, ಸಾವಿತ್ರ, ಸವಿತೃ ಇವರು ಬಲಗೈಯನ್ನು ಆಶ್ರಯಿಸಿರುವರು. ವಿವಸ್ವಂತನು, ಮಿತ್ರನು ಜಠರದಲ್ಲಿ ವಾಸಿಸುವರು. ಪೂಷನು, ಪಾಪಯಕ್ಷ್ಮನು ಕೈಗಳ ಮಣಿಕಟ್ಟುಗಳಲ್ಲಿ ನೆಲೆಸಿರುವರು. ಅಸುರ, ಶೇಷ ಇವರಿಬ್ಬರೂ ಎಡಪಕ್ಕದಲ್ಲೂ, ವಿತತ, ಗೃಹಕ್ಷತ ಇವರಿಬ್ಬರೂ ಬಲಪಕ್ಕದಲ್ಲೂ ಸೇರಿರುವರು.
ಯಮ ಮತ್ತು ವರುಣರನ್ನು ತೊಡೆಗಳಲ್ಲಿಯೂ, ಗಂಧರ್ವ ಮತ್ತು ಪುಷ್ಪಕರನ್ನು ಮಂಡಿಗಳಲ್ಲಿಯೂ, ಭೃಂಗ ಮತ್ತು ಸುಗ್ರೀವರನ್ನು ಮೊಣಕಾಲುಗಳಲ್ಲಿಯೂ, ದೌವಾರಿಕ ಮತ್ತು ಮೃಗರನ್ನು ಪೃಷ್ಠಭಾಗದಲ್ಲಿಯೂ ಧ್ಯಾನಿಸಬೇಕು. ಜಯ, ಶಕ್ರ ಇವರು ಮೇಢ್ರವನ್ನು, ಪಿತೃಗಳು ಪಾದಗಳನ್ನು ಆಶ್ರಯಿಸಿರುವರು. ನಡುವೆ ಒಂಬತ್ತು ಮನೆಗಳಲ್ಲಿ ಬ್ರಹ್ಮನು ನೆಲೆಸಿರುವನು. ಅವನನ್ನು ಹೃದಯಸ್ಥಾನದಲ್ಲಿ ಧ್ಯಾನಿಸಿ ಪೂಜಿಸಬೇಕು. ಅರಮನೆಗಳನ್ನು ನಿರ್ಮಿಸುವಾಗ ರಚಿಸಬೇಕಾದ ವಾಸ್ತುಮಂಡಲವು ಅರವತ್ತ ನಾಲ್ಕು ಚೌಕಗಳುಳ್ಳದ್ದಾಗಿರಬೇಕು. ಮೂಲೆಗಳಲ್ಲಿ ಒಂದೊಂದು ಮನೆಯಲ್ಲಿಯೂ ಒಬ್ಬೊಬ್ಬ ದೇವತೆಗೆ ಅರ್ಧ ಭಾಗವು ಮಾತ್ರ ಸೇರಿರುವುದು. ಹೊರಗಡೆ ನಾಲ್ಕು ಮೂಲೆಯ ಮನೆಗಳಲ್ಲಿ ಎಂಟು ಜನ ದೇವತೆಗಳು ಆವಾಹಿಸಲ್ಪಡುವರು. ಬ್ರಹ್ಮಸ್ಥಾನದ ಉಭಯ ಪಾರ್ಶ್ವಗಳಲ್ಲಿಯೂ ಇಪ್ಪತ್ತು ಇಪ್ಪತ್ತು ಮನೆಗಳು ಏರ್ಪಡುವವು. ದೇವಾಲಯದ, ಅರಮನೆಯ ಅಥವಾ ಮನೆಯ ನಿರ್ಮಾಣಕ್ಕೆ ಪ್ರಾರಂಭಿಸಿದಾಗ ಯಜಮಾನನಿಗೆ ಯಾವ ಅವಯವದಲ್ಲಿ ನೆವೆ ಹುಟ್ಟುವುದೋ ವಾಸ್ತುಪುರುಷನ ಅಂಗಭೂತವಾದ ಆ ಪ್ರದೇಶವನ್ನು ಶೋಧಿಸಿ ಅಲ್ಲಿರುವ ಮೂಳೆ ಮೊಳೆ ಮುಂತಾದುವನ್ನು ತೆಗೆದುಹಾಕಬೇಕು. ಏಕೆಂದರೆ ಶಲ್ಯವೇನಾದರೂ ಇದ್ದರೆ ಭಯಪ್ರಾಪ್ತಿಯಾಗುವುದು, ಇಲ್ಲದಿದ್ದರೆ ಕ್ಷೇಮವಾಗುವುದು. ಏನೇ ಆಗಲಿ ವಾಸ್ತುಪುರುಷನ ಅಂಗಗಳಲ್ಲಿ ಹೆಚ್ಚು ಕಡಿಮೆಯನ್ನು ಮಾಡಬಾರದು. ನಗರ, ಗ್ರಾಮ ಮತ್ತು ದೇಶಗಳ ನಿರ್ಮಾಣವನ್ನು ಮಾಡುವಾಗಲೆಲ್ಲ ಈ ಬಗೆಯ ನ್ಯೂನಾತಿರೇಕಗಳು ಬಾರದಂತೆ ನೋಡಿಕೊಳ್ಳಬೇಕು. ಓ ಬ್ರಾಹ್ಮಣೋತ್ತಮರೇ, ಚತುಶಾಲ, ತ್ರಿಶಾಲ, ದ್ವಿಶಾಲ ಮತ್ತು ಏಕಶಾಲಗಳೆಂಬ ಶಾಲಾ ಪ್ರಭೇದಗಳನ್ನು, ಅವುಗಳ ಲಕ್ಷಣವನ್ನು, ಹೆಸರನ್ನು ಹೇಳುವೆನು ಕೇಳಿರಿ. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಏಕಾಶೀತಿ ಪದವಾಸ್ತು ನಿರ್ಣಯೋ ನಾಮ ತ್ರಿಪಂಚಾಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತ ನಾಲ್ಕನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಗೃಹಮಾನ ನಿರ್ಣಯ, ಚತುಶಾಲ ಮುಂತಾದ ಬಗೆ ಬಗೆಯ ಕಟ್ಟಡಗಳ ಸ್ವರೂಪ, ಮಂತ್ರಿ, ಸೇನಾಪತಿ ಮೊದಲಾದವರ ಮನೆಗಳ ಅಳತೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.